ಹಾಯ್ ಹಲೋ ನಮಸ್ತೆ, ಗುರುಜ್ಞಾನ ಯೂಟ್ಯೂಬ್ ಚಾನಲ್ನ ಸಮಸ್ತ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಬಂಧುಗಳೇ, Gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಅಂದರೆ ಇವತ್ತು ಬಂದಿದೆ. Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಅಂದರೆ ಪೆಂಡಿಂಗ್ ಇರ್ತಕ್ಕಂಥ ಹಣ ಯಾವಾಗ ನಮ್ಮ ಖಾತೆಗೆ ಬಂದು ಜಮಾ ಆಗ್ತದೆ ಅನ್ನೋದನ್ನು ಕುರಿತು ಸಾಕಷ್ಟು ರೀತಿಯಲ್ಲಿ ನಿರೀಕ್ಷೆನ ಇಟ್ಟು ಕಾಯ್ತಾ ಇದ್ರಿ. ಅಂಥವರಿಗೆ ಸರ್ಕಾರದಿಂದ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗಾದರೆ ಪ್ರತಿ ತಿಂಗಳು ಕೂಡ ನಿಮ್ಮ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಬರೋದೇ ಇಲ್ವಾ? ಹಾಗಾದರೆ ಯಾವಾಗ ಬರ್ತದೆ ಹಣ? ಸರ್ಕಾರ ಹೇಳಿರುವಂಥದ್ದಾದರೂ ಏನು? ಇವತ್ತು ಬ್ರೇಕಿಂಗ್ ನ್ಯೂಸ್ ಅಂತಂದರೆ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಅಪ್ಡೇಟ್ ಆದರೂ ಏನು ಅನ್ನೋದನ್ನು ನಾನು ಈ ವಿಡಿಯೋದ ಉದ್ದಗಲಕ್ಕೂ ನಿಮಗೆ ಸವಿಸ್ತಾರವಾಗಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸೊ ಹಾಗಾಗಿ ವಿಡಿಯೋ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಯಾರ್ಯಾರಿಗೆಲ್ಲ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಬಂದಿಲ್ವೋ, ಯಾರ್ಯಾರಿಗೆಲ್ಲ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಯಾವುದೇ ಒಂದು ಮಾಹಿತಿ ದೊರಕಿಲ್ವೋ ಅಂಥವರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತೇಳಿ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಹೌದು ಬಂಧುಗಳೇ, ಸಾಕಷ್ಟು ರೀತಿಯಲ್ಲಿ ನಿರೀಕ್ಷೆಯನ್ನು ಇಟ್ಟು ಕಾಯ್ತಾ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಸರ್ಕಾರದಿಂದ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆಗ ಸರ್ಕಾರ ಹೇಳಿರುವಂತಹ ಶಾಕಿಂಗ್ ನ್ಯೂಸ್ ಆದರೂ ಏನು ಅನ್ನೋದನ್ನು ನಾವು ಇದೀಗ ನೋಡೋಣ. ಹೌದು ಬಂಧುಗಳೇ, ಸಾಕಷ್ಟು ರೀತಿಯಲ್ಲಿ ವೇಟನ್ನು ಮಾಡ್ತಾ ಇದ್ರಿ. ಪ್ರತಿ ತಿಂಗಳು ಕೂಡ ಆಯಾ ಕಂತಿನ ಹಣ ನಮ್ಮ ಖಾತೆಗೆ ಬಂದು ಜಮಾ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ನಿರೀಕ್ಷೆಯನ್ನು ಇಟ್ಟು ಬೇರೆ ಬೇರೆ ಉದ್ದೇಶಗಳಿಗಾಗಿ ಆ ಒಂದು ಹಣವನ್ನು ವಿನಿಯೋಗ ಮಾಡ್ತಾ ಇದ್ರಿ. ಪ್ರತಿ ತಿಂಗಳು ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ನೀವು ಕೂಡ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರ. ಬಟ್ ಆದರೆ ಸರ್ಕಾರ ಈಗ ಒಂದು ಶಾಕಿಂಗ್ ನ್ಯೂಸನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಪ್ರತಿ ತಿಂಗಳು ಕೂಡ ನಿಮಗೆ Gruhalakshmi ಯೋಜನೆ ಹಣವನ್ನು ತಲುಪಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಲ್ವಂತೆ. ಅಂದರೆ ಯಾವಾಗ ನಿಮ್ಮ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ ಅನ್ನೋದನ್ನು ಕುರಿತು ನಾವು ನೋಡೋದಾಯಿತು ಅಂತಂದರೆ, ಇನ್ನು ಮೇಲೆ Gruhalakshmi ಯೋಜನೆ ಹಣವನ್ನು ನಾವು ಆಯಾ ತಿಂಗಳ ಹಣ ಅಂದರೆ ಪ್ರತಿ ತಿಂಗಳ ಹಣವನ್ನು ನಾವು ಆಯಾ ಫಲಾನುಭವಿಗಳ ಖಾತೆಗೆ ವರ್ಗಾವಣೆಯನ್ನು ಮಾಡ್ತೇವೆ ಅನ್ನೋ ನಿಟ್ಟಿನಲ್ಲಿ ನಾವು ಇದಕ್ಕಿಂತ ಮೊದಲು ಹೇಳಿದ್ವಿ. ಬಟ್ ಆದರೆ ಈಗ ಸರ್ಕಾರ ನಡೆಸುವಂತಹ ಒಂದು ಯೋಜನೆಗಳಿಗೆ ಅಥವಾ ಸರ್ಕಾರ ತೆಗೆದುಕೊಂಡಿರ್ತಕ್ಕಂತಹ ಕ್ರಮಗಳಿಗೆ ಅನುಗುಣವಾಗಿ ನಾವು ನೋಡೋದಾಯಿತು ಅಂತಂದರೆ, ನಮಗೆ ಪ್ರತಿ ತಿಂಗಳು ಕೂಡ Gruhalakshmi ಯೋಜನೆ ಹಣವನ್ನು ಫಲಾನುಭವಿಗಳ ಖಾತೆಗೆ ರವಾನೆಯನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ ಅಂತಂದರೆ, ಪ್ರತಿ ತಿಂಗಳ ಬದಲಾಗಿ ಅಂದರೆ 3 ತಿಂಗಳಿಗೊಮ್ಮೆ ಆಯಾ ಫಲಾನುಭವಿಗಳ ಖಾತೆಗೆ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣವನ್ನು ನಾವು ರವಾನೆಯನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದಾಗಿತ್ತು Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಹಣ ಇನ್ನು ಮೇಲೆ ಪ್ರತಿ ತಿಂಗಳು ಕೂಡ ಬರಲ್ಲ, ಇದು 3 ತಿಂಗಳಿಗೊಮ್ಮೆ ಬರ್ತದೆ ಅನ್ನುವಂತಹ ಮಾಹಿತಿಯನ್ನು ಇದೀಗ ಸರ್ಕಾರ ಹೇಳಿರ್ತಕ್ಕಂಥದ್ದು. ಅಂದರೆ 6,000 ರೂಪಾಯಿ, 6,000 ರೂಪಾಯಿಯನ್ನು ಒಮ್ಮೆಗೆ ನಿಮ್ಮ ಖಾತೆಗೆ ವರ್ಗಾವಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಸರ್ಕಾರದಿಂದ ಬಂದಿರತಕ್ಕಂತಹ Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಲೇಟೆಸ್ಟ್ ಅಪ್ಡೇಟ್ ಇದಾಗಿತ್ತು. ಸೊ ಗೊತ್ತಾಯ್ತಲ್ಲ ಬಂಧುಗಳೇ, ಇನ್ನು ಮೇಲೆ 2,000 ರೂಪಾಯಿ ಬದಲಾಗಿ 6,000 ರೂಪಾಯಿಯನ್ನು ಅಂದರೆ 3 ತಿಂಗಳ ಹಣವನ್ನು ಸೇರಿಸಿ ಒಟ್ಟಾರೆಯಾಗಿ 6,000 ರೂಪಾಯಿಯನ್ನು ನಿಮ್ಮ ಖಾತೆಗೆ ರವಾನೆಯನ್ನು ಮಾಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಇದಾಗಿತ್ತು Gruhalakshmi ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಇದೀಗ ಬಂದಿರತಕ್ಕಂತಹ ಲೇಟೆಸ್ಟ್ ಅಪ್ಡೇಟ್. ಇನ್ನು ಸರ್ಕಾರದ ಯೋಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದ.